ನನ್ನ ಸಾವು ಎದುರೇ ನಿಂತ್ಕೊಂಡುಂಟು.
ಇವತ್ತು ಕುಡ್ಕೊಂಡ್ ಬಂದಿದ್ದಾರೆ, ಮಾಡಿಸ್ತೀನಿ ಇವರಿಗೆ.
Left right full study.
ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ ಕುಡಿಬೇಡಿ ಕುಡಿಬೇಡಿ ಅಂತ, ಆದ್ರೂ ಕುಡ್ಕೊಂಡ್ ಬಂದಿದ್ದೀರಾ. ಈಗ ನನ್ ಮೇಲೆ ಆಣೆ ಮಾಡಿ ಇನ್ನು ಕುಡಿಯುವುದಿಲ್ಲ ಅಂತ.
ಆಯ್ತು ಕಣ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇನ್ನು ವರ್ಷಕ್ಕೆ 2 ದಿವಸ ಕುಡಿತೀನಿ.
ಯಾವಾಗ?
ಒಂದು ನನ್ನ ಬರ್ಡೇ ದಿವಸ, ಇನ್ನೊಂದು ನನ್ನ ಬರ್ಡೇ ಇಲ್ಲದ ದಿವಸ. ಪ್ಲಾನ್ ವರ್ಕೌಟ್ ಆಯ್ತು.
Shivu9XA ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಏ ನಿಂತ್ಕೋ, ಇದೇನು ಬೇರೆ ಬೇರೆ ಕಲರ್ ಚಪ್ಪಲಿ?
ನನಗೂ ಅದೇ ಮರೆ ಆಶ್ಚರ್ಯ. ಇದೇ ತರ ಇನ್ನೊಂದು ಜೊತೆ ನಮ್ಮ ಮನೇಲಿ ಇನ್ನೊಂದುಂಟು. ಎಲ್ಲಿಂದ ಬಂತು, ಹೇಗೆ ಬಂತು ಗೊತ್ತಿಲ್ಲ. ಎಂತದ?
ಸ್ವಾಮಿ, ನಂಗೆ ತುಂಬಾ ವರ್ಷದಿಂದ ಮದ್ವೆನೇ ಆಗ್ತಿಲ್ಲ. ಯೋಗ ಇದೆಯಲ್ಲ ನೋಡಿ.
ನಿನ್ನ ಜಾತಕದ ಪ್ರಕಾರ ನಿನಗೆ 2 ಮದುವೆ ಆಗೋ ಯೋಗ ಇದೆ. ಆದರೆ ನೀನು ಚಿಕ್ಕಂದಲ್ಲೇ ಅಪ್ಪ ಅಮ್ಮ ಆಟ ಆಡುವಾಗ 2 ಮದುವೆ ಮಾಡ್ಕೊಂಡ್ಬಿಟ್ಟಿದ್ಯಾ. ಇನ್ನು ನಿನಗೆ ಮದುವೆ ಯೋಗ ಇಲ್ಲ.
ಗುರುಗಳೇ, ನಂದು ಕೈದು ರೇಖೆ ನೋಡಿಬಿಟ್ಟು ನನ್ ಮದ್ವೆ ಯಾವಾಗ ಆಯ್ತದೆ ಹೇಳಿ.
ಜನವರಿ, ಫೆಬ್ರವರಿ, ಮಾರ್ಚ್ ಮುದ್ದೆ ಅದೊಂದು ಏನು ಅಂತಲೇ ಗೊತ್ತಾಯ್ತಿಲ್ಲ ಅಂತ ತಡಿ ಹೇಳ್ತೀನಿ. ಏನದ ಒಂದ ನಿನ್ನ ಯೋಗದಲ್ಲಿ 2 ಮದುವೆ ಆಗೋ ಅದೃಷ್ಟ ಇದೆ ಮಗನೇ. ಜಾಸ್ತಿ ಖುಷಿ ಪಡ್ಬೇಡ ಮಗನೇ. ಚಿಕ್ಕದ್ರಲ್ಲಿ ನೀನು ಆಟ ಆಡ್ಬೇಕಾದ್ರೆ 2 ಸತಿ ಮದುವೆ ಆಗ್ಬಿಟ್ಟಿದ್ಯಾ, ಹಂಗಾಗಿ ಜೀವನದಲ್ಲಿ ನಿನ್ಗೆ ಮದುವೆನೇ ಆಗಕ್ಕಲ್ಲ.
ಹೋಗಿ ಮಠ ಸೇರ್ಕೊಳ್ಳೋ ಮುಂಡೆ ಆದ್ಮೆ.
ಮಠ ಸೇರ್ಕೊಳ್ಳೋದಾದ್ರೆ ನನ್ನ ಹತ್ರನೇ ಬಾರೋ, ನನ್ನ ಅಸಿಸ್ಟೆಂಟ್ ಪೋಸ್ಟ್ ಖಾಲಿ ಇದೆ.
ಏನಪ್ಪ ನಿನ್ನ ಲೀಲೆ, ಇವತ್ತು ನಾನು ಕೇಳ್ದೇನೆ ಒಬ್ಬ ಆರೋಗ್ಯವಂತ ಪೇಷಂಟ್ ಕಳ್ಸಿದ್ಯಲ್ಲ, thank you very much.
Patient ಅಲ್ಲ
ಮತ್ತೆ
ಇವನ್ಯಾಕೋ ಮಗ ಹಿಂಗ್ ಕೂತವ್ನೆ?
ಇದಾಕೋ ಹಿಂಗ್ ಕೂತಿದ್ಯೆ?
ಡಿಪ್ರೆಷನ್ ಕೊಟ್ಟೋಗಿದಿ ಮಗ.
ಡಿಪ್ರೆಷನ್ ಸ್ಪೆಲ್ಲಿಂಗ್ ಹೇಳು.
ಡಿಪ್ರೆಷನ್ ಅಲ್ಲ, ಸ್ಯಾಡ್ ಸ್ಯಾಡ್ SID.
ಅಡ್ಡ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಟ್ಟು.
ಓ ಅಣ್ಣ, ಏನಣ್ಣ ಬರೀ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರು ಇವೇ ಕಣಣ್ಣ ನೋಡಕ್ಕಾದ್ದಣ್ಣ ಇವಾ.
ಇದನ್ನ ನೋಡೋಕೆ ನಮ್ ತಾತರು ಮುತ್ತಾತಿರಲ್ಲ, ಮನೆ ಹೊಲ ಮಠ ಎಲ್ಲ ಮಾರ್ಕೊಬಿಟ್ಟವ್ರೆ. ನೀ ಖುಷಿ ಪಡು, ಬರೀ ರೀಚಾರ್ಜ್ ಹಾಕ ನೋಡ್ತಾವೆ.
ಹಸ್ಬೆಂಡ್ ಎಲ್ಲರೂ ಏನು ತಿಳ್ಕೊಂಡಾರ, ಹಸ್ಬೆಂಡ್ ಅನ್ನೋ ಪದ ಇಂಗ್ಲೀಷ್ ಭಾಷೆದು ಅಂತ. ಆದ್ರೆ ಅದು ಇಂಗ್ಲೀಷ್ ಭಾಷೆದಲ್ರಿ, ಹಿಂದಿ ಭಾಷೆದು. ಹೆಂಗಂತ ಕೇಳ್ರಿ. ಹಸ್ ಅಂದ್ರೆ ನಗು, ಬಂದಂದ್ರೆ ನಿಲ್ಸು. ಯಾವ ವ್ಯಕ್ತಿ ನಗೋದನ್ನೇ ನಿಲ್ಸಿದಾನೋ ಅವನಿಗೆ ಹಸ್ಬೆಂಡ್ ಅಂತ ಕರಿತೀವ್ರಿ.
ಸರ್, ಗಂಡಸರು ಮೋಸ ಮಾಡ್ತಾರಂತಲ್ಲ ಸರ್, ನಿಜಾನಾ ಸರ್?
ಯಾರು ಹೇಳಿದ್ದು ಸರ್? ಗಂಡಸರು ತುಂಬಾ ಇನ್ನೋಸೆಂಟ್ ಸರ್. ಬರೀ ಒಬ್ಳು ಹುಡುಗಿ 2 ನಿಮಿಷ ಅವನಿಗೆ ನೋಡ್ಬಿಟ್ರೆ ಮನೆಯಲ್ಲಿ ಒಂದು ಹೆಂಡತಿ ಇಬ್ರು ಮಕ್ಳಿರೋದನ್ನೇ ಮರ್ತು ಬಿಡ್ತಾನೆ ಸರ್.
ನಿನ್ನ ಹತ್ರ ಇರೋದೇ 1 ರೂಪಾಯಿ, ಅದ್ ಹೆಂಗಪ್ಪ 1000 ರೂಪಾಯಿ ಪಟಾಕಿ ತಗೋತೀಯಾ?
ಹಸ್ಕಿಸ್ಬಿಟ್ಟನು ಬೇಗ ಹಾಕು.
ನಾ ಇನ್ನ ಎಷ್ಟು ಹಾಕ್ಬೇಕಣ್ಣ ನಿಮ್ಗೆ?
ಸಾಕಣ, ಸಾಕಣ.
ಮನು, ರಾತ್ರಿ ನನ್ಗೆ ಒಂದ್ ಕೆಟ್ಟ ಕನ್ಸ್ ಬಿದ್ಬಿಟ್ಟಿತ್ತು ಕಣ.
ಹೌದಾ, ಏನಮ್ಮ ಅದು?
ನೀನು ಸಗಣಿ ತಿಂತಾ ಇದ್ದೆ.
ನೀನು ಪಕ್ಕದಲ್ಲಿ ಕುತ್ಕೊಂಡು ತಿಂತಿದ್ದೆ ಅಲ್ವಾ?
ಇಲ್ಲಪ್ಪ, ನೀನು ಕೂರ್ಸ್ಕೊಂಡ್ ತಿನ್ನಿಸ್ತಾ ಇದ್ದೆ.
ಹಾ, ಇದೊಂದು ಮನಿ. ಅಕ್ಕಾರ, ಅಣ್ಣಾರ, ಅಣ್ಣಾರಿಲ್ಲ ಅನ್ರಿ?
ತಗೋ ಬಬ್ಲಿ.
ದೋಸೆಗೆ ನಾಷ್ಟ, ನೈಟ್ ಊಟಕ್ಕೆ ಇಡ್ಲಿ, ಇಷ್ಟೇನಾ? ಬೇರೆ ವೆರೈಟಿಗೆ ಏನು ಅಡ್ಗೆ ಮಾಡಕ್ಕೆ ಬರಲ್ವಾ? ನಿಮ್ ಮನೇಲಿ ಏನು ಹೇಳ್ಕೊಟ್ಟೆ ಇಲ್ವಾ?
ನಾನು ಅನ್ಕೊಂಡ್ರೆ ದಿನಕ್ 3 ತರ ಮಾಡಾಕ್ತೀನಿ.
ಮತ್ ಮಾಡೋದಲ್ವೇನೆ ವೆರೈಟಿ ವೆರೈಟಿಯಾಗಿ ಮಾಡಾಕೆ?
ನಾನಂತ ಒಳ್ಳೆ ವಿಷಯ ಎಲ್ಲ ಅನ್ಕೊಳ್ಳೋದೇ ಇಲ್ಲ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ಪೀಚೆ ದೇಖೋ ಪೀಚೆ.
पीछे तो देखो।
ಮೂರ್ ಜನ ಮಕ್ಳಿರೋ ಒಬ್ಳು ವಿದ್ವೆ ಹೆಂಗ್ಸು ಮೂರ್ ಜನ ಮಕ್ಳಿರೋ ಒಬ್ಬ ಹುಡುಗನ್ ಮದ್ವೆ ಆಯ್ತಾಳೆ. ಇಬ್ರು ಮದ್ವೆ ಆದ್ಮೇಲೆ ಇಬ್ರಿಗೂ ಇನ್ನ ಮೂರ್ ಮಕ್ಳಾಗುತ್ತೆ. ಒಂದ್ ದಿವ್ಸ ಮನೇಲಿ ಎಲ್ಲಾ ಮಕ್ಳು ಸೇರ್ಕೊಂಡ್ ಸರಿಯಾಗಿ ಜಗಳ ಆಗ್ಬಿಡುತ್ತೆ. ಹೆಂಡತಿ ಗಂಡಂಗ್ ಫೋನ್ ಮಾಡ್ಬಿಟ್ಟು ಹೇಳ್ತಾಳೆ, ಏನಂದ್ರೆ ಬೇಗ ಮನೆಗ್ ಬನ್ನಿ, ನಮ್ ಮಕ್ಳು ಮತ್ತೆ ನಿಮ್ ಮಕ್ಳು ಸೇರ್ಕೊಂಡು ನಮ್ಮಿಬ್ರು ಮಕ್ಳು ನಾಯಿ ಹೊಡೆದಂಗ್ ಹೊಡಿತಾವ್ರೆ.
ನನ್ ಮಗಂಗ್ ಎಲ್ಲಾರ ಒಂದ್ ಎಣ್ಣಿದ್ರ ನೋಡ್ ಸಾವಂತ್ರಕ್ಕ, ದಳ್ಳಾಳ್ಗೊಳಗ 4-5 ಲಕ್ಷ ದುಡ್ಡು ಕೊಟ್ಟು ಕೊಟ್ಟು ಕಳ್ಕೊಂಡಿದ್ದೀನಿ ಕಣ್ ಸಾವಂತ್ರಕ್ಕ. ಅಯ್ಯೋ ಗೌರಕ್ಕ, ನೀನೇನೋ.
ಏನವ್ವ, ನಿನ್ಗೆ ಅಡುಗೆ ಮಾಡೋಕ್ಕೆ ಬರಲ್ವಾ? ಚೆನ್ನಾಗದೆ ಸುಂದ್ರವ್ವ, ಚೆನ್ನಾಗದೆ.
ಎಲ್ಲಿದ್ಯಾ?
ಬಾಗ್ಲಾಗಿದ್ದೀನಿ.
ಯಾವ ಬಾಕ್ಲಾಗೆ?
ಬಟ್ಲೆ ಮನೆ ಬಾಗ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನಾಗೈತಿ. ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ.
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ?
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು.
ಪ್ಯಾಂಟ್ ಬಿಚ್ಚು ಹೇಳ್ತೀನಿ.
ಯಾಕೆ?
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗಿಸ್ಕಿ ಐತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ ನಿಮ್ಮ ಮಗನೇ. ಬೇರೆ ಟೈಮ್.
ಹಾ.
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ ಇಕ್ಕಳಕ ಕತ್ಲೆ ಸಮಯ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕಳಕ್ಕಾಗಲ್ಲ.
ಯಪ್ಪ, ನಾನು ಬೇಕಾದ್ರೆ ಈಚೆ ಬಂದು ಪಿನ್ನ ಹಾಕೊಂಡಿವಂತೆ.
ಹಾ ಹಾ.
ಪ್ಯಾಂಟು ಅರ್ಧ ಬಿಚ್ಚಿ ಹೇಳ್ತೀನಿ, ಮಂಡಿ ತಕ ಬಿಟ್ಬಿಡು ಬಿಚ್ಚಿ.
ಏನಕ್ಕೆ ಪ್ಯಾಂಟ್ ಬಿಚ್ಚದ ಹೇಳಿ ನೀವು?
ಸ್ವಾಮಿ ಕಂದ,
ಹಾ.
ಪ್ಯಾಂಟ್ ಬಿಚ್ತಾನೆ ನೀನು?
ಇಲ್ಲ, ಇದು ಕುಂಡಿ ತಕ ಬಿಚ್ಚಿದ್ದೀನಿ.
ಆ?
ಕುಂಡಿ ತಕ ಬಿಚ್ಚಿದ್ದೀನಿ.
ಏ ಕೆಳಗ್ ಬಿಡಪ್ಪ, ಹೋಗ್ಲಿ ನೀನು. ಏ
ತಾಯಿನಾಗ ಪಿನ್ ಹೊಕ್ಕಂತ ಐತಿ, ಇದು ಪಿನ್ನ ಪಿನ್ ಐತೆ ಇದ್ರಾಗೆ.
ಈಗ ಹೋಗ್ಲಿ, ಅಂಡರ್ವೇರ್ ಕಾಣ್ತಾನಪ್ಪ. ಕಾಚ ಕಾಚ.
ಇದು ಇದು ಟೀ ಪಟ್ಟಣದ ಕಲ್ಲರು.
ಟೀ ಪಟ್ನ ಕಲರು.
ಟೀ ಪುಡಿ ಕಲ್ಲರು.
ಅದು ಬಿಚ್ಚು ಒಂಚೂರು, ಅರ್ಧ ಬಿಚ್ಚು.
ಆ
ಅದು ಅರ್ಧ ಬಿಚ್ಚಪ್ಪ.
ಇವು ಕೂದ್ಲು ಕೇಳಿಸ್ ಸಮೀರ ನೀವು?
ಆ
ಅದೇ ಅವಾಗ ಒಂದ್ಸಲ ಕೂದ್ಲು ಕೇಳಿಸಿದ್ರಲ್ಲ ಆ ಸಮೀರ?
ಇಲ್ಲ ಇಲ್ಲ, ಕೂದ್ಲು ಕೀಳ್ಸಲ್ಲ ಕಣ ನಾನು.
ನೀವು ಲಕ ಲಕ ಸಮೀರ?
ಮತ್ತೆ ಭೇಟಿಯಾಗೋಣ. ನಮಸ್ತೆ.